ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ hemagiri ದನಗಳ ಜಾತ್ರೆಯ ವಿದ್ಯುತ್ ಪೂರೈಕೆ ಇಲ್ಲದೆ ಸಂಪೂರ್ಣ ಕಗ್ಗತ್ತಲಲ್ಲಿ ಕವಿದಿದೆ. ಈ ಬಾರಿ ತಾಲೂಕು ಆಡಳಿತದ ನಿರ್ಲಕ್ಷ್ಯದಿಂದ ತಾಲೂಕು ಪ್ರಸಿದ್ಧ hemagiri ದನಗಳ ಜಾತ್ರೆ ವಿದ್ಯುತ್ ಪೂರೈಕೆ ಇಲ್ಲದೆ ರೈತರು ಕತ್ತಲಿನಲ್ಲಿ ದನಗಳನ್ನು ಕಟ್ಟಿಹಾಕಿದ್ದಾರೆ. ಮೊದಲೇ ಚಿರತೆ ಹಾವಳಿಗಳಲ್ಲಿ ರೈತರು ಭಯಭೀತರಾಗಿದ್ದರೂ ಕೂಡ ತಾಲೂಕು ಆಡಳಿತ ಇತ್ತ ಗಮನ ಹರಿಸಿಲ್ಲ ಅಂತ ರೈತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ರೈತರಿಗೆ ದನಗಳ ಜಾತ್ರೆ ಎಂದರೆ ಬಹಳ ಖುಷಿಯಿಂದ ಜಾತ್ರೆಗೆ ಆಗಮಿಸುತ್ತಾರೆ. ಅಲ್ಲದೆ ಸಾರ್ವಜನಿಕರು ಸಹ ದನಗಳನ್ನು ನೋಡಲು ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ದೂರ ದೂರದ ಊರುಗಳಿಂದ ರೈತರು ರಾಸುಗಳನ್ನು ಕಟ್ಟಿರುವುದು ವಿಶೇಷವಾಗಿದೆ. ಅದರಿಂದ ಶಾಸಕರು, ತಾಲೂಕು ಆಡಳಿತ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರು ಗ ಬಗೆಹರಿಸದಿದ್ದರೆ ನಾಳೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಸ್ಥಳೀಯ ರೈತರು ಎಚ್ಚರಿಕೆ ನೀಡಿದ್ದಾರೆ. ತಾಲೂಕು ಆಡಳಿತದ ವತಿಯಿಂದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಆದರೆ ರೈತರು ಎರಡು ದಿನಗಳ ಮುಂಚೆ ಆಗಮಿಸಿರುವುದರಿಂದ ಈ ಸಮಸ್ಯೆ ಬಂದಿರಬಹುದಾಗಿದೆ. ಈ ಸಂದರ್ಭದಲ್ಲಿ ಬಂಡಿವಳ್ಳಿ ಜಗದೀಶ್, ಸಂತೋಷ್, ಪ್ರಸಾದ್, ರಘು, ಮುರಳಿ ಸೇರಿ ನೂರಾರು ಮಂದಿ ಇದ್ದರು.
ಕೇಳಿದ್ರೆ ಇವ್ರಿಗೆ ತಲೆ ಹಾಕಕ್ಕೆ ಅವ್ರಿಗೆ ಟೈಮ್ ಇಲ್ಲ ಅನ್ನಿಸ್ತಾ ಇದೆ. ಈ ಪರಿಸ್ಥಿತಿಲಿ ಇಡೀ ಜಾತ್ರೆ ಭಾಗವನ್ನು ನೋಡ್ಕೊ ಬನ್ನಿ, ಒಂದೇ ಒಂದು ಲೈಟ್ ಇಲ್ಲ. ನಮ್ಮ ಕಲ್ಯಾಣ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮೇಲೆ ನೋಡಿ, ಒಂದು ಲೈಟ್ ಇಲ್ಲ. ಈ ಪರಿಸ್ಥಿತಿಲಿ ನಮ್ಮ hemagiri ಜಾತ್ರೆ ಸಂತೆಗಿಂತ ಕೀಳಾಗಿ ನಡೀತಾ ಇದೆ. ಈ ತರ ನಮಗೆ ದುಸ್ಥಿತಿ ತಂದ್ಕೊಟ್ಟಿರೋರು ಯಾರು ಅಂತ ನಮಗೆ ಅವಶ್ಯಕತೆ ನಮ್ಗೆ ಗೊತ್ತಾಯ್ತಾ ಇಲ್ಲ. ದಯವಿಟ್ಟು ದಯವಿಟ್ಟು ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಯಾರು ಏನು ಇದು ಮೂಕ್ ಸೂಕ್ತ ಕಾರಣ ಇಲ್ಲ, ಮುಜರಾಯಿ ಇಲಾಖೆಯೋ ಇಲ್ಲ ಸ್ಥಳೀಯ ಎಮ್ ಎಲ್ ಎ ಅವರು, ನನಗೆ ಮೂಲ ಮಾಹಿತಿ ನನ್ಗೆ ಗೊತ್ತಾಗಿಲ್ಲ. ಇವತ್ತು ಪರಿಸ್ಥಿತಿ ನೋಡಿ ನಮ್ಮ ಜಾತ್ರೆ ನನಗೆ ಭಾಳ ಬೇಜಾರಾಯ್ತದೆ. ನಾನು ಬಂಡಿ ಹೊಳೆ ಬಂಡಿ ಹೊಳೆ ಯಜಮಾನ್ರು ನಾನೀಗ ನನಗೆ ಪರಿಸ್ಥಿತಿ ಭಾಳ ಬೇಜಾರಾಗಿದೆ. ದಯವಿಟ್ಟು ಇದೇನು ಪರಿಸ್ಥಿತಿ ಅಂತವ ನಮ್ಮ ಮುಜರಾಯಿ ಇಲಾಖೆಯವರೇ ನನಗೆ ಆನ್ಸರ್ ಕೊಡಬೇಕು. ಜೈ hemagiri, ಜೈ ಹಳ್ಳಿಕಾರ್. ನೀರಿಲ್ಲ, ಲೈಟ್ ಇಲ್ಲ, ಸೊ ಮೂಲಭೂತ ಸೌಕರ್ಯಗಳಿಲ್ಲ, ಸ್ಥಳೀಯ ಆಡಳಿತಕ್ಕೆ ಧಿಕ್ಕಾರ, ಸ್ಥಳೀಯ ಆಡಳಿತಕ್ಕೆ ಧಿಕ್ಕಾರ.